ರಿಲೀಸ್ ಆಗ್ತಾ ಇದೆ.
ಹ್ಮ್
ಯಶ್ ಅವರು ಈ ಸಂದರ್ಭದಲ್ಲಿ ಅಮ್ಮನ್ಗೆ ಈ ಸಿನಿಮಾದ ಬಗ್ಗೆ.
ಯಶನ್ ಕೇಳಮ್ಮ, ಹೋಗಮ್ಮ ಅಲ್ಲಿ ಯಶ್ ಹತ್ರ ಹೋಗಮ್ಮ ನೀನು. ಯಶು ಯಶು ಅನ್ನೋದ್ರ ಯಶ್ ಹತ್ರ ಹೋಗು, ನಾನು ಹೇಳಲ್ಲ ಯಶ್ ಬಗ್ಗೆ.
ಸಿಕ್ತಿಲ್ವಲ್ಲ ಮೇಡಮ್ ಅವರು
ನಮ್ಗೆ ಸಿಕ್ತಿಲ್ವಲ್ಲ.
ಅಲ್ಲ
ಸಿಕ್ತಿಲ್ಲ.
ಹಿಡ್ಕಬ, ನಮಗೂ ಅಷ್ಟು ಸಿಕ್ಕಲ್ಲ, ನಮಗ್ ಸಿಕ್ಕಿರಲ್ವಾ ನಿಮಗ್ ಸಿಗೋದು.
ಮೇಡಮ್ ಸರ್, ನಾಳೆಗೆ ಬಂದು ರಾಮಾಯಣ.
ಅಲ್ಲಮ್ಮ, ಬೆಳೀಲಿ ಬಿಡಮ್ಮ. ಈಗ ಎಷ್ಟೊಂದ್ ಜನಕ್ಕೆ ಅವಕಾಶ ಸಿಗುತ್ತೆ, ಯಶಿಗೆ ಸಿಕ್ಕಿರೋದು ಮಾಡ್ಲಿ, ಎಲ್ಲ ನಿಮ್ಗೋಸ್ಕರ ಮಾಡ್ತಾ ಇರೋದು ಯಶು.
ಹೌದು ಮ್ಯಾಮ್.
ಅವನ್ ಮಾಡ್ಲೇಬೇಕಲ್ವಮ್ಮ. ಇವಾಗ ದೇವ್ರೇ
ಆದ್ರೂ ಅಮ್ಮನ ಮೊದಲ ಪ್ರೊಡ್ಯೂಸ್ ಸಿನಿಮಾ ಅಲ್ವಾ?
ನಮ್ಮನೇಲಿ ಆ ಸೆಂಟಿಮೆಂಟೇ ಇಟ್ಕೊಂಡಿಲ್ಲ ನಾವು.
ಇಟ್ ಇಟ್ಕೊಂಡಿಲ್ಲ
ನಾವು ಮನೆ ಕಟ್ಟಿ ಗೃಹಪ್ರವೇಶ ಮಾಡಿದ್ರು ಅವನಿಲ್ಲ ಅಂದ್ರೆ ಸುಮ್ಮನೆ ಮಾಡ್ತೀವಿ.
ಸಿನಿಮಾ ಏನಾದ್ರು ನೋಡಿದ್ರಮ್ಮ?
ಅದೆಲ್ಲ ಸೆಂಟಿಮೆಂಟ್ ವರ್ಕ್ ಆಗಲ್ಲಮ್ಮ.
ಸಿನಿಮಾ ನೋಡಿದಾರ?
ಟೀಸರ್ ನೋಡಿದ್ದಾರೆ ಅವ್ರು, ನಾವ್ ಯಾರಿಗೂ ಸಿನಿಮಾ ತೋರಿಸಿಲ್ಲ, ನಮ್ ನಾವ್ ಒಬ್ರಿಗೂ ತೋರಿಸಿಲ್ಲ,
ಜಾಗ ಇಲ್ಲ ಇಲ್ಲಿ.
ನೀವು ನೋಡಿದಿರ ಮೇಡಮ್?
ಆಡಿಯನ್ಸ್ಗೆ ತೋರ್ಸೋದು. ಅದು ನಾನು ರಫಲ್ಲಿ ನೋಡಿದ್ದೀನಿ, ಪ್ಯೂರ್ ಆದ್ಮೇಲೆ ನೋಡಿಲ್ಲ.
ನೀವೇನಾದ್ರೂ ಕರೆಕ್ಷನ್ ಮಾಡಿದ್ರ ಆಸ್ ಎ ಪ್ರೊಡ್ಯೂಸರ್ ಆಗಿ ಕೂತ್ಕೊಂಡು?
ಆ, ಕಥೆಯಲ್ಲಿ ಮಾಡಿದ್ದೆ, ಕಥೆಯಲ್ಲಿ ಮಾಡಿದ್ದೀನಿ, ಡೈಲಾಗಲ್ಲಿ ಮಾಡಿದ್ದೀನಿ, ಅಷ್ಟು ಮಾಡಿ.
ನಿಮ್ ಡೈಲಾಗ್ ಎಲ್ಲ ಡೈಲಾಗ್ ಅಲ್ಲೆಲ್ಲ ಸೇರ್ಸಿದೀರಾ?
ಅಲ್ಲ, ಡೈಲಾಗಲ್ಲಿ ನಿಮ್ಮ ಮೀಡಿಯಾದವ್ರಿಗೆ ಒಳ್ಳೆ ಡೈಲಾಗ್ ಹಾಕ್ಸಿದ್ದೀನಿ ನಿಜವಾಗ್ಲೂ, ತಮಾಷೆ ಅಲ್ಲ. ಮೀಡಿಯಾನ ನಾವು ತುಂಬ ಚೆನ್ನಾಗಿ ಹೇಳಿದ್ದೀವಿ, ಅದನ್ನ ನೋಡಿ ನೀವು. ಮೀಡಿಯಾ ಅದಕ್ಕೋಸ್ಕರ ಆದ್ರೂ ಹೋಗಿ ನೋಡಿ. ಮೀಡಿಯಾನ ನಾವು ತುಂಬ ಜವಾಬ್ದಾರಿಯಾಗಿ ಮಾತಾಡಿದ್ದೀವಿ, ಮೀಡಿಯಾ ಬಗ್ಗೆ ಗೌರವ ಇದೆ. ಅದು ಇದಕ್ಕಲ್ಲ, ಇಂಪ್ರೆಸ್ಕಲ್ಲ. ಅದು ಅದಿಲ್ಲ ಅಂದರೆ ಸಮಾಜನ ತಿದ್ದಕ್ಕಾಗಲ್ಲ. ಒಳ್ಳೇದು ಕೆಟ್ಟದ್ದು ಎರಡು ಮೀಡಿಯಾ ಪೇಪರು ತಿದ್ದಬೇಕಲ್ಲ. ಅದನ್ನು ನಾವು ಆಡಿಯನ್ಸ್ ನಮ್ಮ ಆರ್ಟಿಸ್ಟ್ ಮುಖಾಂತರ ಹೇಳ್ಸಿದ್ದೀವಿ. ಅದನ್ನು ಸ್ವಲ್ಪ ನಾನೇ ಮಾಡಿದ್ದು.
ಮ್ಯಾಮ್ ಲಾಸ್ಟ್
ಮ್ಯಾಮ್, ರಿಲೀಸ್ ಆದ್ಮೇಲೆ ನಾವು ಕೂಡ ಒಳ್ಳೆ ಡೈಲಾಗ್ ಬರಿತೀವಿ.
ಅಮ್ಮ, ಈಗ ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ರಿ, ಎಲ್ಲೋ ಒಂದ್ ಕಡೆ ಅಣ್ಣವ್ರದ್ದು ಅಂತ ಅಂದ್ರೆ ಆ ಆಶೀರ್ವಾದ ತುಂಬಾ ದೊಡ್ಡದಾಗಿದೆ ಆ ನಿಮ್ ಕಡೆಗೆ. ಅವ್ರ ಥಾಟ್ ಇದೆಯಾ, ವಜ್ರೇಶ್ವರಿ ಏನ್ ಸಿನಿಮಾಗಳು ಮಾಡ್ಕೊ ಬಂದ್ರು, ಸದಭಿರುಚಿಯ ಸಿನಿಮಾಗಳು, ಜನ ಅಂದ್ರೆ ಕುಟುಂಬ ನೋಡ್ಬೇಕಂತ ಸಿನಿಮಾಗಳನ್ನೇ ಮಾಡ್ಕೊ ಬಂದವರು. ಸೊ ಅದೇ ತರ ಐಡಿಯಾಗಳಿದೆಯಾ?
ಖಂಡಿತ ಮಾಡೋಣ ಮುಂದಿನ ದಿನಗಳಲ್ಲಿ ಫ್ಯಾಮಿಲಿ ಸಿನಿಮಾನೇ ಮಾಡೋದು. ನೀವೆಲ್ಲ ಥಿಯೇಟ್ರಿಗೆ ಬರಬೇಕಲ್ಲ. ಹುಡುಗ ಈಗ ಯಶು ರಾಮಾಚಾರಿ ಮಾಡಿದ್ದಾನೆ, ಅದನ್ನ ಕಡೆಗೆ ಫ್ಯಾಮಿಲಿನೇ ಅಟ್ರಾಕ್ಟ್ ಮಾಡಿದ್ದು. ಅದೇ ಥರದಲ್ಲಿ ನಾವು ಕತೆ ಸಿಕ್ಕಿ ಹುಡುಕಿ ಮಾಡ್ತಾ ಇದ್ದೀವಿ. ಮಾ ಕತೆ ಹುಡುಕ್ತೀವಿ, ಬಟ್ ಚೆನ್ನಾಗಿರೋದೇ ಮಾಡೋದು. ಯಾವುದು ಫ್ಯಾಮಿಲಿ ಕುತ್ಕೊಂಡು ನೋಡಬೇಕು. ನಮ್ಮ ಪುನೀತ್ ಸಿನಿಮಾ ನೋಡೋಕ್ಕೆ ಫ್ಯಾಮಿಲಿ ಹೆಂಗೆ ಕುತ್ಕೊಂಡು ನೋಡೋರು. ಆಮೇಲೆ ಯಶು ಅಷ್ಟೇ, ಆ ಥರ ಸಿನಿಮಾ ಯಾವುದೂ ಮಾಡಲ್ಲ, ಮಾಡಿಲ್ಲ, ಮುಂದಕ್ಕೂ ಮಾಡಲ್ಲ. ಕೆಲವು ಮಾಡ್ದ ರೌಡಿಸಮ್ ಸಿನಿಮಾ ಎಲ್ಲ ನಾನು ಬೈತಾ ಇದ್ದೆ ಅವನಿಗೆ, ಬಟ್ ಮಾಸ್ ಎಲ್ಲ ಮಾಡ್ತಾ ಇದ್ದೆ. ಹಂಗೆ ಮುಂದೆ ನಾವು ಫ್ಯಾಮಿಲಿ ಆಡಿಯನ್ಸಿಗೆ ಅಣ್ಣವ್ರ ಸಿನಿಮಾ ಥರ ಮಾಡೋಣ ಅಂತಿದೆ, ನೋಡೋಣ. ಅದು ಹೇಳ್ಬಾರ್ದು, ಮಾಡಿದ್ಮೇಲೆ ನೋಡಿ.
ಸರ್ ನಾ.
ಮ್ಯಾಮ್ ಟೀಸರ್ ರಿಲೀಸ್ ಬಳಿಕ ಆ, ನಿಮ್ಮನ್ನ ಎಲ್ಲರೂ ಕೂಡ ಅಂಬರೀಶ್ ಸರ್ಗೆ ಹೋಲಿಸಿದ್ರು, ಅಂದ್ರೆ ಲೇಡಿ ರೆಬಲ್ ಸ್ಟಾರ್ ಅನ್ನೋ ತರ. ಮತ್ತೆ ಒಂದ್ ಸ್ವಲ್ಪ ದಿನ ಸೋಷಿಯಲ್ ಮೀಡಿಯಾದಲ್ಲಿ ನೀವೇ ಸ್ಟಾರ್ ಆಗ್ಬಿಟ್ಟಿದ್ರಿ, ನಿಮಗೆ ಫ್ಯಾನ್ಸ್ ಕೂಡ ಜಾಸ್ತಿ ಆಗಿದ್ರು ಮ್ಯಾಮ್.
ಹಂಗಲ್ಲಮ್ಮ, ಹಂಗಲ್ಲಮ್ಮ, ಹಂಗಲ್ಲ ಹಂಗಲ್ಲ ಹೇಳ್ತೀನಿ ಕೇಳು.
ನಿಮ್ಮ ಒಂದೊಂದು ಆ,
ನಾವು ಒಕ್ಕಲಿಗರು, ಮಾತು ಸ್ಮೂತಾಗಿ ಬರಲ್ಲ. ಗೌಡ್ರು ಗೊತ್ತಲ್ಲ, ದಂಡಂ ದಶಗುಣಂ ಅಷ್ಟೇ, ಅದಷ್ಟೇ ಮಾತಿದೆ, ಏನಿಲ್ಲ.
ನಿಮ್ಮ ಅಭಿಮಾನಿ ಬಳಗ ಹುಟ್ಕೊಂಡಿದೆ.